1.5 ವರ್ಷಕ್ಕೆ 49 ಜನ ಇಷ್ಟು ಜನಗಳನ್ನ ಸಾವು ತಗೊಂಡು ಅವ್ರ ಫ್ಯಾಕ್ಟ್ರಿ ಕಟ್ಟೋದು ಬೇಕಾ? ಒಂದು ಫ್ಯಾಕ್ಟ್ರಿ ಆದ್ರೆ 10 ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಊರುಗಳು ಊರುಗಳೇ ಹಾಳು ಮಾಡೋದು ಅದು ಫ್ಯಾಕ್ಟ್ರಿನೂ ಅಲ್ಲ ಅದು.
ಲಕ್ಷಗಳಿಕ್ಕಿ ಹಾಸ್ಪಿಟಲ್ ಅಲ್ಲಿ ತೋರಿಸ್ಕೊಂಡ್ರೆ ಆ ಮಗು ಡೆಲಿವರಿ ಆಗೋದಕ್ಕೆ ಮಗು ಉಳಿಯಲ್ಲ. ಇದ್ರೆ ಮಾಡ್ತಾನೆ, ಈ ಅಧಿಕಾರಿ ಸರಿ ಮಾಡ್ತಾನೆ, ಎಲ್ಲಾ ಅಧಿಕಾರಿಗಳು ಬರ್ತಾರೆ, ಇರೋ ಹುಲ್ಲು ನೀರು ಮೇಯ್ಕೊಂಡು ಮುಂದಕ್ಕೆ ಹೋಗ್ತಾರೆ, ಯಾರೇನು ಮಾಡ್ತಾ ಇಲ್ಲ ಅವರು. ರಾಜ ಇದ್ದಂಗೆ ಇರ್ತಾರೆ ಇವರು. ತಾಜ್ ಮಹಲ್ನಾಗೆ ಅನ್ಭವಿಸ್ತಾರೆ ಯಾರು? ಹಳ್ಳಿ ಒಳಗೆ ರೈತರು ಈ ಕಷ್ಟ ಅನುಭವಿಸ್ತಾರೆ. ಸುತ್ತ 16.
ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದು ನಮ್ಮ ನೆಲ, ನಮ್ಮ ನೆಲದಲ್ಲಿ ಬಂದು ನಮ್ಮನ್ನೇ ದೌರ್ಜನ್ಯ
ಹಾಕಿದ್ರು ಕೆಂಪುಗೆ ಒಂದು ನೀರು ಬರ್ತಾ ಇದೆ ಮತ್ತು ಕೆಮಿಕಲ್ ನೀರು ಬರ್ತಾ ಇದೆ. ನೆಲ ಕಳ್ಕೊಂಡು, ದುಡ್ಡು ಕಳ್ಕೊಂಡು, ಜೀವನ ಕಳ್ಕೊಂಡು, ಜಮೀನು ಕಳ್ಕೊಂಡಿದ್ದೀವಿ. ಈಗ ಪ್ರಾಣ ಕಳ್ಕೊಂಬ ಮಟ್ಟಿಗೆ ಬಂದಿದ್ದೀವಿ. ದಯವಿಟ್ಟು ಅಧಿಕಾರ
ಕೆಲಸ ನಾವು 15 ವರ್ಷದ ಮುಂಜಾನೆ ಮಾಡಿದ್ರೆ ಎಷ್ಟು ಜನ ಹೋಗ್ತಾ ಇರ್ಲಿಲ್ಲ. 1.5 ವರ್ಷಕ್ಕೆ 49 ಜನ ಹೋಗವ್ರೆ. ಇದು ಆ ದೇವ್ರು ಒಳ್ಳೆ ಇದು ಮಾಡ್ಲಿ ಅಂತ. ಅವ್ರು ಯಾರು ಫ್ಯಾಕ್ಟ್ರಿ ಅವ್ರು ಇದಾರಲ್ಲ, ಅವ್ರ ಮನುಷ್ಯರೋ ಏನೋ ಗೊತ್ತಿಲ್ಲ, ಇಷ್ಟು ಜನಗಳನ್ನ ಸಾವು ತಗೊಂಡು ಅವ್ರ ಫ್ಯಾಕ್ಟ್ರಿ ಕಟ್ಟೋದು ಬೇಕಾ? ಒಂದು ಫ್ಯಾಕ್ಟ್ರಿ ಆದ್ರೆ 10 ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಊರುಗಳು ಊರುಗಳೇ ಹಾಳು ಮಾಡೋದು ಅದು ಫ್ಯಾಕ್ಟ್ರಿನೂ ಅಲ್ಲ, ಅದು ಮನಸ್ತತ್ವನೂ ಅಲ್ಲ. ಮಕ್ಕಳು ಅಭಾಷಣಗಳಾಗೋದು, ಹಸುಗಳಿಗೆ ಅಭಾಷಣಗಳಾಗೋದು. ಹಾಸ್ಪಿಟ್ಲ್ಗೆ ಹೋದ್ರೆ ಲೆನ್ಸ್ ಕ್ಯಾನ್ಸರ್ ಅಂತಾರೆ. ಇವಾಗ ಹೊಸದಾಗಿ ಹುಟ್ಟೈತೆ ನಮ್ಮೂರಿಗೆ ಲೆನ್ಸ್ ಕ್ಯಾನ್ಸರ್ ಅಂತೆ. ಉಸಿರಾಡಕ್ಕೆ ಕಫ ಚೆಕ್ ಮಾಡಿದ್ರೆ ಲೆನ್ಸ್ ಕ್ಯಾನ್ಸರ್ ಅಂತಾರೆ ಅವರು. ಏನ್ ಸರ್ ಇದು ಅಂದ್ರೆ, ಇನ್ನೊಂದು 10 ವರ್ಷ ಇರಮ್ಮ ನಿಮ್ಮೂರು ಎಲ್ಲಿರುತ್ತೆ ಅಂತಾರೆ. ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ? ಏನ್ ಸರ್ ನಿಮ್ಗೇನ್ ಕಂಪ್ನಿಯವ್ರಿಗೆ ಯಾರು ಸರ್ ಅವರು ಓನರ್ ಯಾರು ಯಾರ್ಯಾರು ಎಲ್ಲರೂ ಬನ್ನಿ ಸರ್, ಬಂದು ನಮ್ ಬಾಧೆ ಎಲ್ಲ ತಿಳಿದು ನಮಗೊಂದು ಇದ್ ಮಾಡ್ಕೊಡಿ. ನಿಮಗೂ ಹೆಂಡತಿ ಮಕ್ಳು ಇಲ್ವಾ? ನಿಮಗೂ ಮಕ್ಕಳು ಮರಿ ಏನು ಮರ ಗಿಡಗಳು ಏನು ಉಳಿಬೇಕಂತ ಏನಿಲ್ವಾ? ಎಲ್ಲ ನಾಶ ಮಾಡಕ್ ಬಂದಿದ್ದೀರಾ. ಅದಕ್ಕೆ ನೋಡು, ದಯೆ ಮಾಡಿ ನಮ್ಮೂರ್ನ ಉಳಿಸ್ಕೊಡಿ. ಇಲ್ಲ ಅಂದ್ರೆ ನಾವು ಪ್ರಾಣ ಬಿಡಕ್ ಸಹ ರೆಡಿ ಸರ್. ಇದು ಮಾತ್ರ ಕಡ್ಡಾಯ. ಯಾಕಂದ್ರೆ ಹೆಂಗೂ ಸತ್ತೋಗ್ತೀವಿ, ನಮ್ಮ ಮಕ್ಕಳು ಇದಕ್ಕೆ ಉಳಿಯಲ್ಲ. ಇವಾಗಲೇ ಅಭಾಷಣಗಳು ಪಾಪ 3-4 ಸತಿ RK clinic ಅವರು, ಈಗ ಇಂಥ ಕ್ಲಿನಿಕ್ ಅವರೆಲ್ಲ ಬದುಕ್ತಾ ಇದ್ದಾರೆ ಮಕ್ಕಳಾಗೋಕೆ. ಅವ್ರಿಗೋಗಿ ದುಡ್ಡು ಲಕ್ಷ ಲಕ್ಷ ಅವ್ರಿಗಿಕ್ಕೋದು, ಪಾಪ ಅಭಾಷಣ ಆಗೋದು. ಈಗ ಇದೇ ಐತೆ ನಮ್ಮ ಪರಿಸ್ಥಿತಿ, ಇನ್ನೇನು ಕುಳಿಬೇಕು ನಾವು? ಅದಕ್ಕೆ ನಮ್ಮ
ಅದು ತನ್ನ ಪ್ರಭಾವ ಬೀರ್ತಾ ಇದೆ. ಎಲ್ಲೇ ಬೋರ್ ಹಾಕಿದ್ರು ಕೆಂಪುಗೆ ಒಂದು ನೀರು ಬರ್ತಾ ಇದೆ ಮತ್ತು ಕೆಮಿಕಲ್ ನೀರು ಬರ್ತಾ ಇದೆ. ಇದು ನಮ್ಮ ಪ್ರಥಮ ಹೆಜ್ಜೆ. ಇದನ್ನ ಅಧಿಕಾರಿಗಳ ಗಮನಕ್ಕೆ ಯಾಕೆ ತರ್ತಾ ಇದ್ದೀವಿ ಅಂದ್ರೆ, ಫಸ್ಟ್ ಇಲ್ಲಿಂದ ದೇವಮೂಲೆಯಿಂದ ಪ್ರಾರಂಭ ಮಾಡೋಣ, ಇಲ್ಲಿಂದ ಪ್ರಾರಂಭ ಮಾಡೋಣ ಅಂತ ಆಲ್ರೆಡಿ ಈಗಾಗಲೇ ಎರಡು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದೇನೆ. ಯಾವುದು RLFC ಮತ್ತು ರಾಕ್ ಫಾರ್ಮ್ ಅಂತ. ರಾಕ್ ಫಾರ್ಮನು ಅದೇ ತರನೇ, ಅದು ಒಂಥರ ವಿಷದ ಗಾಳಿ ಬರ್ತಾ ಇದೆ. ಅದು ಚಿಕ್ಕದು, ಅದು ಯಾರಿಗೂ ಕಾಣಿಸಲ್ಲ, ಅದು ಗಿಡದ ಮರೆಯಾಗಿದೆ. ಆದರೆ ಹೆಚ್ಚಿನ ಪ್ರಭಾವ ಇದಕ್ಕಿಂತ ಸ್ವಲ್ಪ ಒಂದು 10-20% ಅದರ ಪ್ರಭಾವನ ಜಾಸ್ತಿ ಬೀಳ್ತಾ ಇದೆ. ದಯವಿಟ್ಟು ಇದು ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಯಾರೇ ಆಗಲಿ ಎಲ್ಲೇ ಇದುವರೆಗೂ ಹೋರಾಟ ಮಾಡಿದ್ದೀರಾ, ಸುಮಾರು ಹೋರಾಟ ಮಾಡಿದ್ದೀರಾ, ಆದರೆ ಯಾವುದೇ ಪರಿಣಾಮ ಆಗ್ತಾ ಇಲ್ಲ. ನಾವು ನೆಲ ಕಳ್ಕೊಂಡು, ದುಡ್ಡು ಕಳ್ಕೊಂಡು, ಜೀವನ ಕಳ್ಕೊಂಬಕ್ ರೆಡಿ ಆಗಿಲ್ಲ. ಅದಕ್ಕೋಸ್ಕರ ಇದು ನಮ್ಮ ಪ್ರಪ್ರಥಮ ಹೆಜ್ಜೆ. ನಾವು ಇದನ್ನ ನಾವು ಅಧಿಕಾರಿಗಳು ಯಾವ ಥರ ಸ್ಪಂದಿಸ್ತಾರೆ ಅಂತ ನೋಡಿಕೊಂಡು ನೆಕ್ಸ್ಟ್ ಮುಂದಿನ ಹೆಜ್ಜೆ RLF ಮತ್ತು ರಾಕ್ ಫಾರ್ಮ್ ಅಂತ ಎರಡಿದಾವೆ ಕೆಮಿಕಲ್ ಫ್ಯಾಕ್ಟರಿ, ಅದ್ರ ಮೇಲೆ ನಮ್ಮ ಪ್ರಭಾವ ಬೀಳ್ತಾ ಇದೆ. ಅಧಿಕಾರಿಗಳ ಗಮನ ತಂದು ಇದನ್ನೇನು ಇಲ್ಲಿ ಏನು ಚರ್ಚೆ ಮಾಡಿ ಅವಕ್ಕೂ ಏನನ್ನ ಗಮನ ಹರಿಸಿದ್ರೆ ನಾವು ಅವರಿಗೆ ಶತಕೋಟಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈ ಮಾತು ಅವಕ್ಕೂ.
ನಮ್ಮ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಜಮೀನುಗಳು ಕಮ್ಮಿ ರೇಟ್ನಲ್ಲಿ ತಗೊಂಡ್ರು. ಇವತ್ತಿನ ದಿವಸ ಕಮ್ಮಿ ರೇಟ್ನಲ್ಲಿ ಜಮೀನು ತಗೊಂಡು ಅವರು ಜೀವನ ಮಾಡೋದಕ್ಕೆ ಮನಗೊಬ್ಬನ ಕೆಲ್ಸಕ್ಕೆ ತಗೊಂತೀವಿ ಅಂದ್ರು, ಅದೂ ಇಲ್ಲ, ಆ ಮಾರ್ಗನೂ ಇಲ್ಲ. ಯಾವ ಮಾರ್ಗದಾಗೂ ಇಲ್ದಂಗೆ ಲೇಡೀಸ್ಗೆಲ್ಲನೂ ಅವರು ಪ್ರೆಗ್ನೆಂಟ್ ಆದ್ರೆ ಲಕ್ಷಗಳಿಕ್ಕಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರೆ ಆ ಮಗು ಡೆಲಿವರಿ ಆಗೋದಕ್ಕೆ ಮಗು ಉಳಿಯಲ್ಲ, ಇದ್ರೆ ತಾಯಿ ಬದುಕೋದಿಲ್ಲ. ಇದ್ರಿಂದ ಈ ಫ್ಯಾಕ್ಟ್ರಿಯಿಂದ ಇಷ್ಟು ಅನಾಹುತ ಕಾರಣ ಆಗೋದ್ರಿಂದ ನಾವೇನು ಪ್ರಾಣ ಸಮೇತ ಇರ್ಬೇಕೇ ಬೇಡವೇ ಅಲ್ಲ? ಈ ಫ್ಯಾಕ್ಟ್ರಿಯಿಂದ ನಮ್ಗೇನು ಕೋಟಿಗಳು ನಮಗೋಸ್ಕರ ಇರೋ ಜನಗಳು 67 ಜನಗಳು ಪ್ರಾಣ ತೆಗ್ದಾರೆ ಹೊರತು ಇವತ್ತೇನು ನಮ್ಗೇನು ಸಾಲು ಮಾಡಿಲ್ಲ ಅವರು, ಯಾರು ಮಾಡಿಲ್ಲ. ಅವ್ರ ಕಂಪ್ನಿ ಮ್ಯಾನೇಜರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಅವ್ರ ಸೂಪರ್ಡೆಂಟ್ ಆಗಿರ್ಬೋದು, ಅವ್ರೇನು ಮಾಡಿಲ್ಲ ನಮ್ಮ ಗ್ರಾಮಕ್ಕೆ. ನಮ್ಮ ಗ್ರಾಮದಿಂದ ಎಲ್ಲ ದಂಡಗಳು ದಂಡ ಉಂಡಿ ಉಂಡಿ ಎತ್ಕೊಂಡು ಎತ್ಕೊಂಡು ಹೋಗ್ತಾವ್ರೆ ಹೊರತು ಅವರಿಂದ ನಮ್ಗೇನು ಪಾವಲಿ ಭಾಗ ಏನೊಂದು ಇಲ್ಲ. ಮನ್ಗೊಬ್ಬನ ಕೆಲ್ಸಕ್ಕೆ ತಗೊಂತೀವಿ, ಮನ್ಗೊಬ್ಬೊಬ್ರು ತಗೊಂತೀವಿ, ಲೇಡೀಸ್ ಕೆಲಸ ಕೊಡ್ತೀವಿ, ITI ಆಗಿರೋರು ಕೊಡ್ತೀವಿ, ಸೆಕೆಂಡ್ ಇಯರ್ ಆಗಿರೋ ಕೊಡ್ತೀವಿ, ಯಾವ್ದು ಇಲ್ಲ. ಸೆಕೆಂಡ್ ಇಯರ್ ಇಲ್ಲ, BA ಇಲ್ಲ, ಯಾವ್ದು ಇಲ್ಲ. ಎಲ್ಲ ಬರ್ತಾರೆ ಹೊರದೇಶದಿಂದ ತಿಂತಾರೆ, ದಂಡಿಗಳು ಹೊತ್ಕೊಂಡು ಹೋಗ್ತಾರೆ. ನಮ್ಮೂರ್ನಾಗಿರೋರು ಏನ್ ಮಾಡ್ತಾವ್ರೆ, ಪ್ರಾಣ ತ್ಯಾಗ ಮಾಡ್ತಾರೆ ಇವ್ರು ಫ್ಯಾಕ್ಟ್ರಿ ವಾಸನೆಗೋಸ್ಕರ. ಇಡೀ 24 ಗಂಟೆ ಇವರೆಲ್ಲ ರಾಜ ರಾಜ ಇದ್ದಂಗೆ ಇರ್ತಾರೆ ಇವರು ತಾಜ್ ಮಹಲ್ನಾಗೆ. ಅನ್ಭವಿಸ್ತಾರೆ ಯಾರು? ಹಳ್ಳಿ ಒಳಗೆ ರೈತರು ಈ ಕಷ್ಟ ಅನುಭವಿಸ್ತಾರೆ ಸುತ್ತ 16 ಹಳ್ಳಿನೂ. ನೀವು ಮಾತಾಡ್ಬೇಕಾಗಿರೋದು ಇವತ್ತು ನಾವ್ ಏನೇ ಬರ್ಲಿ ಮಾಡಲ್ಲ, ಅದ್ಯಾರು ಬರ್ತಾರ ಬರ್ಲಿ ಬನ್ನಿ ನಮ್ ಫ್ಯಾಕ್ಟ್ರಿ ಹತ್ರಕ್ಕೆ ಅಂತ ಹೇಳೋದಲ್ಲ, ಅದು ಹೇಳೋದಲ್ಲ. ಅವ್ರು ಇದೇ ಕಷ್ಟ ಅವ್ರ ಹೆಂಡತಿ ಮಕ್ಳು ಅನುಭವಿಸಿದ್ರೆ ಅದ್ರ ಕಷ್ಟ ಏನು ಅನ್ನೋದು ಗೊತ್ತಾಗೋದು. ಅವ್ರು ಅನುಭವಿಸ್ತಾ ಇಲ್ಲ ಇವತ್ತು. ಅನುಭವಿಸ್ತಾ ಇರೋರು 1 ರೂಪಾಯಿ ತಂದು 1 ಕೆಜಿ ಅಕ್ಕಿ ತಂದು ಜೀವನ ಮಾಡೋ ರೈತರು ಅನುಭವಿಸ್ತಾ ಇರೋದು ಈ ಕಷ್ಟನ. ಇವ್ರೇನ್ ಅನುಭವಿಸ್ತಾ ಇಲ್ಲ. ಇವ್ರು ತಗೊಂಡ್ರು 3.5 ಲಕ್ಷಕ್ಕೆ ಕೋಟ್ಯಾಂತರ ರೂಪಾಯಿ ದಂಡ ಹಾಕೊಂಡು ಲೋಡ್ಗಳು ತುಂಬ್ಕೊಂಡು ರಾಜ ಮಹಾರಾಜರು ಇದ್ದಂಗಿರೋರು ಅವರು. ಕಳ್ಕೊಂಡಿರೋರು ಕಳ್ಕೊಂಡೆಲ್ಲ ಫ್ಯಾಕ್ಟ್ರಿ ಹತ್ರ ಬಂದು ಇವತ್ತು ಭಿಕ್ಷಾ ಬೇಡ್ಬೇಕೆ ನಮ್ ಜನ ಬಂದು. ಅಲ್ಲ, ವಾಸನೆ ಬಂದ್ರೆ ನಾವ್ ಹೆಂಗಿರ್ಬೇಕು? 62 ಜನ ಸತ್ತೋದ್ರೆ ಇವತ್ತು ಅವ್ರ ಮನೆಗೆ ಏನು, ಅವ್ರ ಹೆಂಡತಿ ಮಕ್ಳಿಗೆ ಯಾರು, ಅವ್ರಿಗೇನು ಊಟ ಕೊಡ್ತಾರ, ಇಲ್ಲ ಇಲ್ಲ ಪೆನ್ಷನ್ ಕೊಡ್ತಾರ, ಅವ್ರೇನ ಅವರಿಂದ ಏನು ವರಮಾನ ಐತೆ ಅಂತ ಊರಲ್ಲಿ ಇರ್ಬೇಕು. ಒಂದು ದಿನಕ್ಕೆ 4 ಬಾರಿ ಊಟ ಆಗಕ್ಕಿಲ್ಲ, ಅವಲೇ ಸ್ಮೆಲ್ಲು. 12 ಗಂಟೆ ರಾತ್ರಿ ಆಯ್ತು, ಅವಲೇ ಸ್ಮೆಲ್ಲು. ಎಲ್ಲ ಹಿಂಗ್ ಮಾಡಿದ್ರೆ ಜನ ಬದುಕೋದ್ ಹೆಂಗೆ? ಒಂದ್ ಹಸು ಇಲ್ಲ ಆಗ್ಬೇಕಾದ್ರೆ 100 ಸತಿ ಹೊಡ್ಕೊಳ್ಬೇಕು ಹಾಸ್ಪಿಟ್ಲಿಗೆ. ಈ ವಾಸನೆಯಿಂದ ಹಸು ಕೂಡ ಫಲ ಕಟ್ಟೋದಿಲ್ಲ. ಯಾರು ಮಾತಾಡಲ್ಲ ಮಾತಾಡಲ್ಲ. ಇವು ಆ ಅಧಿಕಾರಿ ಸರಿ ಮಾಡ್ತಾನೆ, ಈ ಅಧಿಕಾರಿ ಸರಿ ಮಾಡ್ತಾನೆ, ಎಲ್ಲಾ ಅಧಿಕಾರಿನೂ ಬರ್ತಾರೆ, ಇರೋ ಹುಲ್ಲು ನೀರು ಮೇಯ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಯಾರೇನು ಮಾಡ್ತಾ ಇಲ್ಲ ಅವರು. ಅವ್ರು ಮಾಡ್ತಾನೆ ಇಲ್ಲ, ಅವ್ರು ಮಾಡೋದಿಲ್ಲ, ಅವ್ರು ಮಾಡೋದಿಲ್ಲ. ಇಲ್ಲಿಂದ ಡೆಲ್ಲಿ ಹೈಕೋರ್ಟ್ವರೆಗೂ ಆಗ್ಲಿ ನಮ್ ದಂಡೆ ನಡ್ದೇ ನಡೀತೈತೆ, ನಡ್ದೇ ನಡೀತೈತೆ, ನಿಲ್ಲಲ್ಲ ನಿಲ್ಲಲ್ಲ ನಿಲ್ಲಲ್ಲ.
ಇನ್ನು ಕೇವಲ ನಿಮ್ಮ ಊರು 10 ವರ್ಷ ಮಾತ್ರ ಇರುತ್ತೆ ಅಷ್ಟೇ. ಬರೀ ಊರು ಇರುತ್ತೆ, ಜನ ಇರಲ್ಲ. ಎಲ್ಲ ಖಾಲಿ ಖಾಲಿ ಮಾಡ್ಕೊಂಡು ಗುಳೆ ಹೋಗ್ತೀರಿ ನೀವು. ಇಲ್ಲಿ ಇದು ಈ ವಿಷಾನಿಲ ನಿಲ್ಸೋವರೆಗೂ ನಿಮ್ಮ ಊರು ಉದ್ಧಾರ ಆಗಲ್ಲ ಅಂತ ಹೇಳ್ಬಿಟ್ಟು ಹೋದ ಪ್ರತಿಯೊಬ್ಬ ಇವ್ರಿಗೆ ಯಾರ್ಯಾರು ಹೋಗ್ತಾರಲ್ಲ ಟ್ರೀಟ್ಮೆಂಟ್ಗೆ, ಅವ್ರಿಗೆಲ್ಲರೂ ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಡಾಕ್ಟರ್ ಹೇಳೋದು ಅದೇನೆ, ಏನು ಫಸ್ಟ್ ನೀವು ಫ್ಯಾಕ್ಟ್ರಿ ಆಗಿದೆ ತಪ್ಪು, ನೀವು ಫ್ಯಾಕ್ಟ್ರಿಗೆ ಅನುಕೂಲ ಮಾಡ್ಕೊಟ್ಟಿದ್ದೆ ಫಸ್ಟ್ ತಪ್ಪು, ಜಮೀನು ಕಳ್ಕೊಂಡಿದ್ದೀವಿ, ಈಗ ಪ್ರಾಣ ಕಳ್ಕೊಂಬ ಮಟ್ಟಿಗೆ ಬಂದಿದ್ದೀವಿ. ದಯವಿಟ್ಟು ಅಧಿಕಾರಿಗಳು ಮಧ್ಯವರ್ತಿ ವಹಿಸಿ ಏನಾದ್ರೂ ಮಾಡಿ ನಮಗೆ ಈ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಸಂಬಂಧಪಟ್ಟ ಇವ್ರನ್ನ ಮಾಲೀಕರನ್ನ ಕರೆಸಿ ತಾಂತ್ರಿಕವಾಗಿ ಅವನ ಏನ ಉದ್ಧಾರ ಮಾಡ್ಕೊಂಡು ನಮ್ಗೆ ಬೇಕಾಗಿಲ್ಲ. ಅವನು ಅವ್ರನ್ನ ಕೇಳಿ ಏನ್ ಹೇಳ್ತಾರೆ?